ಈಗ ನಾವೊಂದು ಬಿಸ್ನೆಸ್ ಮಾಡ್ಬೇಕಲ್ಲ, ಏನು ಬಿಸ್ನೆಸ್ ಮಾಡವ?
ಮಕ ನೋಡು, ಮಕ್ಕುವ ಬಿಸ್ನೆಸ್ ಅಂತ ಬಿಸ್ನೆಸ್, ಟೀ ಬಿಸ್ನೆಸ್ ಮಾಡ್ಬಿಡತ್ತಾಗೆ. ಟೀ ಕುಡಿತೀರಾ? Tea
Tea tea tea from Kashi Kashi Kashi. ಹಾಂ, ಬಿಡ್ತು ಕಣೆ, ಈಗ ಇಳಿಸ್ಕೊಬಿಡ್ತು ಕಾಲು.
ನೋಡು ಮಕ್ಕುವ ತಿಕ್ಕ ತರ ಮಾತಾಡ್ತಾನೆ ಅಲ್ಲಿ, ಲೋಫರ್ ತರ.
ಎಲ್ಲಿ ಎಲ್ಲಿ
ಹೋಗ್ ಮುದೇವಿ, ಹೋಗ್ಬಿಡು ಆ ಅಮ್ಮನ್ ಜೊತೆಗೆ. ಪೊಲೀಸ್ ಸ್ಟೇಷನ್ಗೆ ಹೋಯ್ತಾ ಇದೀನಿ.
ಅಯ್ಯೋ ಯಾಕೆ?
ಏನಕ್ಕೆ ಎಲ್ಲಾರನು ನೋಡ್ತಾ ಇದೀಯಾ ಅಲ್ವಾ ನೀನು?
ಮುತ್ತು ಲವ್ಸ್ ರತ್ನ, ರತ್ನ ಲವ್ಸ್ ಮುತ್ತು ಅಂತ. ನನಗೆ ಸಿಮೆಂಟ್ದವ್ರು ರಿಯಾಕ್ಷನ್ ಆಗೈತೆ ಅನ್ಕೊಂತೇನೆ. ಯಾಕೋ ನಾನು ನೋಡಿ ಬೊಗಳ್ತಾವನೆ. ನಾನು ಯಾಕೋ ಫಾಲೋ ಮಾಡ್ತವನಲ್ಲ ನನ್ನ. ಓ, ಫಾಲೋ ಮಾಡ್ತಾವ ನನ್ನ. ಬಿರಿಯಾನಿ ಐತಕ್ಕ? 50 ರೂಪಾಯ ಇದೇನಾ? ಅದೇನೋ ಅದು ಹುಡಿಕೊಂಡು ಹೊಂಟೀನಿ. ಹಾಂ, ವಿಡಿಯೋ ಮಾಡಕ್ಕ ಹೋಗಿ ಹೋಗಿ. ಕಾಲಲ್ಲಿ ಶಕ್ತಿ ಇಲ್ಲ, ನಡ ಎಲ್ಲ ಬಿದ್ದೋದಂಗೆ ಆಯ್ತಾ ಇದೆ ಕೆಲಸ ಮಾಡಿ ಮಾಡಿ ಮಾಡಿ. ಆದರೂ ಹೋಗ್ತಾ ಇದ್ದೀನಿ. ನನ್ನ ಹೆಂಡ್ತಿ ಕೇಳವಳೆ ಬಿರಿಯಾನಿ ಕೊಡೋಕ್ಕೆ ಅಂತ. ಈಗ 100 ರೂಪಾಯಿ ಒಂದು ಬಿರಿಯಾನಿ ಅಂತ ಹಾಕೊಳ್ಳವ. ಆಳಿಗೆ ಒಂದೊಂದು ಬಿರಿಯಾನಿ ಅಂದರೆ 200 ರೂಪಾಯಿ ಆಯಿತಾ. ಇನ್ನು 300 ರೂಪಾಯಿ ಇಟ್ಕೊಂಡು ಏನು ಮಾಡವ? ನಂದು ಹಿಂದೆ ಇದ್ದಿದ್ದು ಕಾಸು ಬಿಡಿ, 20-20 ರೂಪಾಯಿ ಚಿಲ್ಲರೆ ಕಾಸು ಇಟ್ಕೊಂಡು ಏನು ಮಾಡೋಕ್ಕಿಲ್ಲ. ಅದಕ್ಕೆ ಸಂಪಾದನೆ ಮಾಡಬೇಕು, ಸಂಪಾದನೆಯ ಅಲ್ವಾ? ಒಳ್ಳೆ ಶಾರ್ಪಾಗಿ ಯೋಚನೆ ಮಾಡಿ ಏನಾದ್ರೂ ಒಂದೊಳ್ಳೆ ಕೆಲಸ ಮಾಡವ. ಜಾಸ್ತಿ ಕೈ ತುಂಬ ಕಾಸು ಬೇಕು, ಆ ಥರ ಕೆಲಸ ಮಾಡವ. ತಲೆ ಉಪಯೋಗಿಸವ, ತಲೆ ಅಲ್ವಾ? ಅದು ಚೆನ್ನಾಗಿರಂಗದೆ ಎಲ್ಲಿದ್ರೆ ಹ್ಞೂ ಕಣೋ, ಏನು ಹಾಕೋರೆ, ಓ ಅವ್ರಿಗೆ ಪ್ರಮೋಷನ್ ಆಗ್ಬಿಡ್ತದ ಅಂತ. ಬಿರಿಯಾನಿ ಇಲ್ಲಲ್ಲ, ಓ ಇಲ್ಲೆಲ್ಲ ಕಣೋ, ಚಿಕನ್ ಕಬಾಬಾ. ಹಾಂ, 50 ರೂಪಾಯಿ ಬಿರಿಯಾನಿ ಅಂತ ಇಲ್ಲಿ ಅದು ಹಾಕವ್ರೆ. ಕೇಳು, ಕರೆಂಟ್ ಬೇರೆ ಉಂಟೈತೆ ಒಳಿಕೆ. ಅಣ್ಣ, 50 ರೂಪಾಯಿ ಬಿರಿಯಾನಿ ಇಲ್ಲೇನಾ? ಓ ಇಲ್ಲೇ ಅಂತೆ. ಕರೆಂಟ್ ಹೋಗೈತೆ, ಕರೆಂಟ್ ಬರಲಿ ಹೊರಗಡೆ ತೋರಿಸ್ತೀನಿ ರೀ. ಏನೋ ಆತು, ಕರೆಂಟ್ ಹೋಗಿ ಬಂದು ಮಾಡ್ತಾ ಇದೆ. ಬಂತು ಕರೆಂಟ್ ಬಂತು, ನಿಮ್ಗೆ ತೋರ್ಸೋಕ್ಕೋಸ್ಕರ. ಅವು 50 ರೂಪಾಯಿ ಬಿರಿಯಾನಿ
ಪಾರ್ಸಲ್ ಆದ್ರೆ 60.
ಎರಡು ಕೊಟ್ಬಿಡಕ್ಕ, ಪಾರ್ಸಲ್. 10 ರೂಪಾಯಿ ಜಾಸ್ತಿ. ಎರಡು ಕೊಟ್ಬಿಡಕ್ಕ ಪಾರ್ಸಲು. ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಕಾಸು. ಎರಡು ಎರಡು ಹಾಂ ಆಯ್ತೆ, ಒಂದು ಉಳ್ಸಿರೋದು ಆವಾಗ.
ಇದೆಯಾ? 20.
ಆಯ್ತಕ್ಕ, ಆಯ್ತು ಕೊಡ್ತೀನಿ. ನಾನು ಪುಡ್ಗಾಸು.
ಆಚೆ ಆಚೆ.
ಅಣ್ಣ 2 ಬಿರಿಯಾನಿ ಪಾರ್ಸಲ್. ಪಾರ್ಸಲ್ ಮರ್ಯಾದೆನೇ ಕೊಡೋಕಿಲ್ಲ ನೋಡಿ ಅಣ್ಣ. 2. ಸೊ ಸಿಕ್ಕಾಯ್ತು. ಆಮೇಲೆ ನಾನು ಎಂಡ್ರು ಎಂಡ್ರು ಅಂತ ಪದೇ ಪದೇ ಹೇಳ್ತಾ ಇದೀನಿ ಗೊತ್ತಾ? ಮದುವೆ ಆಗದೆ ಅದೇನೋ ಎಂಡ್ರು ಅಂತ ಹೇಳ್ತಾ ಇದೀಯ ಅಂತ ಏನಾದ್ರು ಕಮೆಂಟ್ ಮಾಡಕ್ ರೆಡಿ ಆಗಿದ್ದೀರಾ? ಮನ್ಸಲ್ಲಿ ಲವ್ ಮಾಡಿದ್ರೆ ಸಾಕಣ್ರಿ, ಮನ್ಸಲ್ಲಿ ತಾಳಿ ಕಟ್ಬಿಟ್ರೆ ಸಾಕು. ಎಲ್ಲ ತೋರ್ಪಡಿಕೆ ಅಷ್ಟೇ. ಅವಳಿಗೆ ಇಷ್ಟ ಸಾಂಪ್ರದಾಯಿಕ ಆಗ್ಬೇಕು ಅಂತ ನಾನು ಆಲ್ರೆಡಿ ಮನ್ಸಾರೆ ಆಗ್ಬಿಟ್ಟಿದ್ದೀನಿ. ಅದಕ್ಕೆ ಯಾವಾಗಲೂ ಹೆಂಡ್ತಿ ಹೆಂಡ್ತಿ ಅಂತ ಇರ್ತೀನಿ. ಅದ್ಬಿಟ್ಟು ಇನ್ನೊಂದೇನಂದ್ರೆ ಪ್ರತ್ಯೇಕಾಗಿ ಮರ್ತು ಮರ್ತು ಹೋಗ್ತೀನಲ್ಲ, ಅದಕ್ಕೆ
ಭಯ್ಯ. ಇದು ಬಟ್ಟೆ ಅಂಗಡಿ, ಗಂಡಸ್ರದ್ ಬಟ್ಟೆ ಅಂಗಡಿ ಎಲ್ಲ ಐತಂಗ್ ಇಲ್ಲ ಐತಾ? ಏನ್ ನಿಂಗೆಂಗೆ ಗೊತ್ತಮ್ಮ, ಹೆಂಗೋಗ್ಬೇಕು ಹೇಳು?
ಇದ್ರ ಪಕ್ಕ ಅಂಗಡಿ ಇಲ್ವಲ್ಲಿ?
ಓ ಇಲ್ಲೆಲ್ಲ ಬರ್ದವ್ರಲ್ಲ, ಇಲ್ಲ ಐತಾ?
ಹ್ಞೂ ಐತೆ.
ಅಲ್ಲ
ಮತ್ತೆ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕಲ್ಲ ಗುರುವೇ, ಅದು ಇರೋದು ಟ್ರಾಜಿಡಿ. ಈಗ ಕತ್ಲು ಬೇರೆ ಆಗೋಯ್ತಾ ಅದೇ. ನೋಡ್ತಾ ನೋಡ್ತಾ ಕತ್ಲೇ ಆಗೋಯ್ತಲ್ಲೇ, ನೋಡ್ತಾ ನೋಡ್ತಾ ಕತ್ಲೇನೇ ಆಗೋಯ್ತು. ನಾನು ಕಾಣಿಸ್ತಾ ಇದ್ದೀನಿ ಇಲ್ವೋ ಗೊತ್ತಿಲ್ಲ. ನನ್ನ ಹೆಂಡತಿ ಕಾಯ್ತಾ ಇರ್ತಾಳೆ. ಬಿಸಿನೇ ಯಾರೋಗ್ಬಿಡ್ತೈತಲ್ಲಪ್ಪೋ. ಓಡೋಗನ ಓಡೋಗನ, ನಮ್ಮ ಊರು ನಮ್ಮ ಏರಿಯಾ. ರತ್ನ, ಏ ರತ್ನ, ರತ್ನ,
ಇಲ್ಲೆಲ್ಲದ ಬಟ್ಟೆ? ಅಣ್ಣ
ಯಾರು?
ಅಕ್ಕ ಬಟ್ಟೆ ತೋರಿಸ್ತೀರಾ?
ಏನಕ್ಕಪ್ಪ,
ಗಂಡಸ್ರದೇ ಆ ಬಟ್ಟೆ? ಶರ್ಟ್ ಶರ್ಟ್ ತೋರ್ಸಿ.
ಏನು ಬಟ್ಟೆ ಬೇಕು? ಶರ್ಟ್ ಇಲ್ಲ,
ಶರ್ಟ್ ಇಲ್ಲ, ಬೇರೆ ಏನೈತೆ ತೋರಿಸ್ತೀರಾ?
ಟೀ ಶರ್ಟ್ ಇದೆ. ಸೈಜು
ಇದು 250 ಮಾಡ್ಕೊಳ್ಳಿ.
ಕೊಡಿ. ಏನು ಮಾಡೋಣ, ಬರಲ್ಲ ಅಂದ್ರೆ ಕೇಳ್ತಾ ಇಲ್ಲ ನೀವು.
ಕೆಸರೆಲ್ಲ ಎಗರ್ತದೆ ಬಟ್ಟೆ ಮೇಲೆ. ಬಂದ್ಬಿಟ್ಟಾ?
ಎಲ್ಲೋಗಿದ್ದೆ ನೀನು?
ನಾನು ಎಲ್ಗೋ ಹೋಗಿದ್ದೆ.
ಓ, ಕ್ಯಾಮ್ರಾಮನ್ ಎಲ್ಲ ಕರ್ಕೊ ಹೋಗಿದ್ದೆ ನೀನು? ಹಾ, ಎಲ್ಲಿಗೆ? ಅಲ್ಲಿಂದ ನಾನು ಕೈ
ನಿಂಗೋಸ್ಕರ ಏನೋ ತಗೊಬಂದಿದ್ದೀನಿ ನಾನು.
ಏನು?
ಕಣ್ಮುಚ್ಕೊ.
ಏ ಹೇಳು,
ಏ ಕಣ್ಮುಚ್ಕ.
ಏ ಹೇಳಿ, ಎಲ್ಲೋಗಿದ್ದೆ?
ಸರಿ, ನೀನು ಬಿರಿಯಾನಿ ತಂದ?
ನಾನು ಬಾ ಅಂತ
ತಂದ ತಂದ ಹೇಳು.
ತಂದೆ ಕಣೆ ಐತೆ.
ಓ ಸರಿ ಸರಿ.
ಎಲ್ಲೋಗಿದ್ದೆ? ಯಾರು ಆಟೆ ಹೊಡೆಯಕ್ಕೆ ಹೋಗಿದ್ದೆ ಅಕ್ಕಪಕ್ಕದ ಮನೆಗೆ. ಏನು ಇಸ್ಕೊ ಬಂದಿದ್ಯಾ?
ಏನ್ ಮುದೇವಿ ಅಂದೆ ನೀನು ಆಟೆ ಹೊಡಿಯಕ್ಕೆ?
ಹಾಯ್, ಯಾರು ಹೊಸ ಫ್ರೆಂಡ ನಿಂಗೆ?
ಏ ಮುಚ್ಕೊಂಡು ಹೇಳು, ಕಣ್ಣು ಮುಚ್ಕೋ.
ಹ್ಞೂ,
ಮುಚ್ಕೋ.
ಇದೇನು ಇರು, ಲೈಟ್ ಆನ್ ಮಾಡ್ತೀನಿ.
ಕಣ್ ಮುಚ್ಕ. 1 2 3 ಏಳ್ಸ್.
ನಾನು ಎಲ್ಲೋಗಿದ್ದೆ, ಏನು ಕೆಲಸ ಮಾಡ್ತಿದ್ದೆ ನೀನು ಕೇಳಕ್ಕಿಲ್ಲ. ಹೆಂಗ್ ತಂದೆ?
ಫಸ್ಟ್ ಕಣ್ ಮುಚ್ಕೋ,
ಆಯ್ತು.
ಕೈ ಮ್ಯಾಕ್ ನೀಡು, ಹಿಂಗೆ ತಗ
ಅದೇ ಏನಿದು
ನೋಡು.
ಕಾಸಲ್ಲಿತ್ತಾನೆ?
ಕೆಲ್ಸ ಮಾಡ್ಬಿಟ್ಟು ದುಡ್ದ್ಬಿಟ್ಟು ಅದ್ರಲ್ಲಿ ಕಾಸಲ್ಲಿ ತಗೊಬಂದೆ.
ನೀನು ಕೆಲಸ ಮಾಡಿದೆ?
ಹ್ಞೂ, ನೀನೊಬ್ನೇ ಮಾಡ್ತೀಯಾ? ನೀನೊಬ್ನೇ ಮಾಡಿದ್ರೆ ಬದುಕಕ್ಕಾಯ್ತದಾ?
ಏನು
ನಾನು ಕೆಲಸ ಹುಡ್ಕೊಂಡು ಹೋಗಿದ್ದೆ, ಇಷ್ಟ ತನಕ ಹುಡುಕಿ ಕೆಲಸ ಸಿಗದೆ ಅಲ್ಲಿ ಯಾವುದೋ ಒಂದಕ್ಕ.
ಇದು ಸ್ಕ್ರಿಪ್ಟಲ್ಲೇ ಇಲ್ವಲ್ಲ ಮೀ,
ಹಾ,
ಸ್ಕ್ರಿಪ್ಟಲ್ಲೇ ಇಲ್ವಲ್ಲ, ನೀನು ಹೆಂಗೆ ಗಮ್ಮತ್ತಂತೀಯ? ಕೆಲಸ ಮಾಡಿ ಏನು?
ಸೀರಿಯಸ್ ಆಗಿ ಮಾತಾಡುವ. ಬಟ್ಟೆ ನೋಡ ಮುದೇವಿ.
ಏ ನಿಜ ತಂದ?
ಹ್ಞೂ, ನಿಜವಾಗ್ಲೂ ದುಡ್ದು ಕಾಸು ಕೊಡ್ತದಿರೋದು. ಆಂಜನೇಯನ್ ಮೇಲೆ ಅಣೆಗೂ ಕಣೋ, ನಂಬಕ್ಕಿಲ್ವ ನನ್ನ?
ನಾನು moulya ಕೊಡ್ತಾ ಇದ್ದೀನೋ ಅಂತ ಅನ್ಕೊಂಡೆ ನಾನು. ನಿಜ? ಏನ್ ಕೆಲಸ ಮಾಡಿದೆ?
ಪಾತ್ರೆ ತೊಳ್ದೆ, ಕಸ ತೊಳ್ದೆ, ಕಸ ಎಲ್ಲ ಗುಡ್ಸ್ಕೊಟ್ಟೆ.
ಅಯ್ಯೋ, thank you. ನಿಜ?
ನಿಜ ನಂಬಲ್ವ ನೀನನ್ನ? ಅಯ್ಯ, ನೀನ್ ನೋಡ್ಬಿಟ್ರೆ ಹತ್ ಬಿಡ್ತೀಯ.
ನನ್ನ ಮೊದಲ ಸಂಬಳದ್ದು ಮಿಕ್ಕಿದ ಕಾಸು ನನ್ನ ರತ್ನ ಕೊಡ್ತಾ ಇದ್ದೀನಿ.
ಹೌದಾ? ಏನ್ ಕೆಲ್ಸ ಮಾಡಿದೆ ಸರಿ ನೀನು?
ಕೈ ನೋಡಿದ್ರೆ ಗೊತ್ತಾಕಿಲ್ಲ.
400 ರೂಪಾಯಿ.
ಮುತ್ತು ಲವ್ಸ್ ರತ್ನ, ರತ್ನ ಲವ್ಸ್ ಮುತ್ತು ಅಂತ. ನನಗೆ ಸಿಮೆಂಟ್ದು ರಿಯಾಕ್ಷನ್ ಆಗೈತೆ ಅನ್ಕೊಂತೀನಿ.
ಹೌದಾ?
ಅದೇ ಈಗ ಅದನ್ನ ನನಗೆ ದೃಷ್ಟಿ ಆಯ್ತದೆ ಅಂತ.
ತಾಯ್ತ ಗೀತ ಎಲ್ಲ ನಾನೇ ಇದೆಯಾ ನೀನು?
ಇಲ್ಲ ಇಲ್ಲ, ತುಂಬ ಇದಾಯಿತು. ನನಗೆ ಎತ್ತಿಟ್ಕೊತೀನಿ, ಇದನ್ನ ಕೆಲಸಕ್ಕೆಲ್ಲ ಕಷ್ಟ ಆಯ್ತದೆ.
ಇದು ಹಾಕೋ ನಾಳೆ. ಹಳ್ಳಿ ಹಳ್ಳಿ ಒಂಥರ ಇರ್ಬೇಡ, ಸಿಟಿ ಅವನ್ ಇವಾಗ ನೀನು.
ನಾನು
ಚಂದಾಕಿರ್ತದಾ?
ಕೈ ಹುಸಿ ನಂಗೆ ಇದಾಗತ್ತೆ, ನೀನೊಂಚೂರು ನಂಗೆ ತಿಳಿಸು. ಶುಭೋದಯ ಎಲ್ಲರಿಗೂ. ಇಲ್ಲಿ ಯಾರಿದಾರು ನೋಡಿ ಡ್ರೆಸ್ ಹಾಕೊಂಡು. ನಾನು ಯಾವ ಡ್ರೆಸ್ ಹಾಕೊಂಡಿದ್ದೀನಿ ನೋಡಿ, ನನ್ನ ಕೈಲಿರೋದೆಲ್ಲ ಬಿಚ್ಚಾಕ್ಬಿಡ್ತು ನನ್ನ ಹೆಂಡತಿ.
ಎಂಟಿ ಆಗಿಲ್ಲ ಕಣ್ ತಗ, ಎಂಟಿ ಅಂತೆ.
ಹೆಂಡ್ತಿ ಆಗೋಳು ನನ್ನ ಹೆಂಡ್ತಿನ ತಾನ ನೀನು.
ಹಾ, ಫಸ್ಟ್ ಕಟ್ಕ, ಆಮೇಲೆ ಮಾತಾಡು.
ನೀನು ನನಗೆ ಹೇಳ್ದೆ, ನೀನು ಬಿಚ್ಚು ಇದಲ್ಲ, ನೀನು ಬೇಡ.
ಬೇಡ, ಇದು ನಮ್ಮ ಅವ್ವ ಕಟ್ಟಿರೋದು, ಮುಚ್ಕೊಂಬೋಗ ಆ ಕಡೆ.
ನೋ, ನಂದೆಲ್ಲ ಹೋಯ್ತು, ಏನಿಲ್ಲ ನೋಡು.
ಸರಿ ಓಲಿ. ಏ, ನೀ ಕೊಟ್ಟಿಯ ಕಾಸ್ನಾ?
ಏನು ಮಾಡ್ತೀವಿ, ಕಾಸು ಸಂಪಾದನೆ ಮಾಡಬೇಕು.
ಏ
ಏ ಇಲ್ಲಿ ಬೈಲ್, ನಾನು ಹೇಳ್ತೀನಿ ಬೈಲ್.
ನಾ ಬರಕಿಲ್ಲ ಹೋಗ.
ಫಸ್ಟ್ ಇದು ಬಿಚ್ಚು. ಹೆಂಗೆ ಕಾಣ್ತಾ ಇದೀವಿ ಇಬ್ರು ಎಲ್ಲಿ?
ನಾನು ಚೆನ್ನಾಗಿರೋ ಡ್ರೆಸ್ಸು ಕೊಡ್ಸಿದ್ದೀನಿ, ಇವಳು ನನಗೆ ಟೈಟಾಗಿರೋದು ಕೊಡ್ಸಿದ್ಲು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡಲ್ಲಿ. ಆಮೇಲೆ ಹೋಗಿ ಮಾಡ್ಕೊಡಲ್ಲ ಅಂದ ಚೇಂಜು ಅಯ್ಯಪ್ಪ,
ಬಿಡು, ಮುಟ್ಬೇಡ ನನ್ನ.
ಆಮೇಲೆ ಚೇಂಜ್ ಮಾಡಿಕೊಟ್ಟ.
ಮುತ್ತು, ಮದ್ವೆ ಮಾಡ್ಸಕ್ಕಿಲ್ವ ನೀನು?
ಟೆಂಪಲ್ಲು ಇದು.
ಓ ಟೆಂಪಲು, ಬೋ ಇಂಗ್ಲೀಷ್ ಮಾತಾಡ್ತೀಯಪ್ಪ ನೀನು.
ದೇವಸ್ಥಾನ. ನೀನ್ ತಾನೇ ಕೇಳಿದ್ದು ಮದುವೆ ಆದ್ರೆ ಹಿಂಗೆ ಆಗ್ಬೇಕು ಅಂತ. ತಾಳಿಯನ್ನು ಈಗಲೂ ಬೇಕಾ ಕಟ್ಬಿಡ್ತೀನಿ.
ಸರಿ, ಹೆಂಗಾದ್ರೂ ಸರಿ ಹಂಗೆ ಆಗು ಬಾ.
ಒಂದ್ಸತಿ ಹಂಗಂತೀಯ, ಒಂದ್ಸತಿ ಹಿಂಗಂತೀಯ, ನನ್ನ ಮೈಂಡಲ್ಲಿ ಫಿಕ್ಸ್ ಆಗ್ಬಿಡ್ತಾ ಇದ್ದೀನಿ.
ನಾನೇ ಒಂದ್ಸಲ ಹೆಂಗಂತೀನಿ, ನೀನ್ ಅದಕ್ಕೆ ಎಲ್ಲ ಇದು ವ್ಯವಸ್ಥೆ ಮಾಡ್ಕೊಂಡು ನನ್ನ ಕಟ್ಕೋಬೇಕು.
ಆಟೋದು ಬ್ಯಾಡ್ಜ್ ಬರಕ್ಕೆ ಯಾಕೆ ನಾವೀಗ ಸ್ಮಾರ್ಟ್ ಆಗಿ ಯೋಚನೆ ಮಾಡಿ ಸಂಪಾದನೆ ಮಾಡೋಣ.
ಸುಮ್ಮನೆ
ಹೆಂಗೆ ಒಟ್ಟಿನಲ್ಲಿ ನಾವಿಲ್ಲಿ ಜೀವನ ಕಟ್ಕೊಂಡು ದೊಡ್ಡವ್ರಾಗ್ಬೇಕು ನಾವಿಲ್ಲಿ. ಏನು ಹೇಳು, ನೆನ್ನೆ ಉಳಿದಿರೋ 400 ರೂಪಾಯಿ ಮತ್ತು ಚಿಲ್ಲರೆ ಕಾಸು ಅದು ಇಟ್ಕೊಂಡು ಏನು ಮಾಡೋದು
ದೊಡ್ಡವರು. ಏನ್ ಮಾಡೋದು? ಸರಿ, ನಂಗೆ ಕಾಪಿ ಕೊಡಿಸ್ತೀಯಾ?
ಈಗ? ಎಷ್ಟಕ್ಕ ಹೊಂಟಿ?
ನೋಡಿದೀನಿ, ಸೂಪರ್ ಆಗಿ ಬರ್ತಿದೆ.
Thank you, thank you
ಹೇ Muttu, ಅವ್ರನ್ನ ಸರ್ ಅಂತ ಅನ್ನು, ಅವಾಗ ರೆಸ್ಪೆಕ್ಟ್ ಕೊಡ್ತಾರೆ.
sir. ಮೇಡಮ್ನು ಬೇಕು ನಾನು.
ಸರ್ರು ಮೇಡಮ್ ಅಂತ ಅನ್ನು.
ಹೌದಾ?
ಹ್ಞೂ, ಅವಾಗ ನಿಂಗೆ ಮರ್ಯಾದೆ ಕೊಡ್ತಾರೆ.
ಹ್ಞೂ, ಹೌದಾ?
ಮೇಡಮ್ ಒಂದು ಟೀ ಕೊಡಿ.
ಈಗ ನಾವೊಂದು ಬಿಸ್ನೆಸ್ ಮಾಡ್ಬೇಕಲ್ಲ, ಏನು ಬಿಸ್ನೆಸ್ ಮಾಡವ?
ಆ ಮಕ ನೋಡು, ಮಕ್ಕುವ ಬಿಸ್ನೆಸ್ ಅಂತ ಬಿಸ್ನೆಸ್.
ಒಳ್ಳೆ ಬಟ್ಟೆಗಳು ಬೇರೆ ಹಾಕೊಂಡಿದೀವಿ.
ಓ ಫಿಲಮಲ್ಲಿ ಚಾನ್ಸ್ ಕೊಡ್ತಾರೆ, ಹೋಗಿ ಹೀರಾ ಆಗ್ಬಿಡತ್ತಗೆ. ಅಯ್ಯೋ ನಾಚಿಕೆ ನೋಡು ಭೂದೇವಿ.
ಹೇಳೋ, ಏನು ಬಿಸ್ನೆಸ್ ಮಾಡವ?
ಟೀ ಬಿಸ್ನೆಸ್ ಮಾಡ್ಬಿಡತ್ತಗೆ. ಟೈ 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 ಅಣ್ಣ ಟೈ.
ಏಯ್, ಟೀ ಸಖತ್ತಾಗದೇ ಬೇರೆ. ಯಾಕೆ ನಾವು ಟೀ
ಸುಮ್ನಿರು ಸುಮ್ನಿರು, ಎಲ್ಲದಕ್ಕೂ
ಯಾಕೆ ಟೀ ಬಿಸ್ನೆಸ್ ಮಾಡಬಾರ್ದು?
ಅದೇನೋ ಗಾದೆ ಬತ್ತದೆ, ಬರ್ತಾ ಇಲ್ಲ ನ್ಯಾಯವಾಗಿ.
ಇದು 10 ರೂಪಾಯಿ ಅಂತೆ ಟೀ ಇದು.
ಹಾ ತಗೋ ಅಂದ್ರೆ ನಿನ್ ಗಂಡನೇ ನಂದು ಅಂದಂಗೆ ನೀನು.
ನಾವತ್ತು ಮೊದಲನೇ ದಿನ ಕುಡ್ದವಲ್ಲ, ಅವತ್ತು 15 ರೂಪಾಯಿ ಇತ್ತು ಒಂದು ಟೀ.
ಓ ನಾನೇ ಟೀ ಮಾಡ್ಬಿಟ್ಟು ಮಾರ್ಕ ಬಂದ್ಬಿಡೋ ತರನಾ?
ನಿಂಗೆ ಬರ್ತದ ಟೀ? ಇಲ್ಲ, ಈಗ ಟೀ ಮಾಡೋಕ್ಕೂ ಅಂತಂದ್ರೂ ಟೀ ಮಾಡಿಕೊಂಡು ಅದಕ್ಕೆ ಇಡೋಕ್ಕೆ ಪ್ಲಾಸ್ಕು ಅದು ಇದೆಲ್ಲ ಬರ್ತದಲ್ಲ, ಅದಕ್ಕೆಲ್ಲ ಜಾಸ್ತಿ ಹಾಂ
ಬರಕಿಲ್ಲ. ಏ ಹ್ಞೂ, ಆ ಅಕ್ಕ ಇಟ್ಕೊಂಡವ್ರಲ್ಲ ಪ್ಲಾಸ್ಕು, ಆ ಥರ ಇಟ್ಕೊಂಡು ಮಾರಿದ್ರೆ ನಾವು
ಅದನ್ನ ಅದೇ ಬರ್ತಾರದ ಐಡಿಯಾ. ಆದರೆ ಅದು ಇಟ್ಕೊಂಬರೋಕ್ಕೆ ಇದು ಖರ್ಚಾಯ್ತದಲ್ಲ, ನಮ್ಮ ಹತ್ರ ಇಲ್ವಲ್ಲ ಕಾಸು ಈಗ. ಅದ್ರ ತುಂಬ ಟೀ ಬೇಕು ಅಂತಂದರೆ ಎಷ್ಟು ಹಿಡಿತದೆ ಟೀ?
ಒಂದು 100 ಆಗ್ಬೋದಣ್ಣ.
ಫ್ಲಾಸ್ಕ್ಗೆ ಎಲ್ಲ ಟೀ ಹಾಕ್ಕೊಟ್ರೆ ಮಾಡಿಬಿಟ್ಟು ಎಷ್ಟಾಗುತ್ತೆ ಅವಾಗ? 100 ಟೀಗೆ ಎಷ್ಟು ರೂಪಾಯಿ ಆಗುತ್ತೆ?
ಫ್ಲಾಸ್ಕ್ ಎಲ್ಲ ಕೊಡಲ್ಲ ನಾವು.
ನಾನು ಸಂಜೆ ಕೊಟ್ಬಿಡ್ತೀನಿ. ನಾನು
ನಮಗ್ ಬೇಕಲ್ಲ ಯೂಸ್ ಮಾಡಿ.
ಇವರು ಕೊಡೋಕ್ಕಿಲ್ಲ ಅಂತವ್ರೆ.
ಯಾರು ಕೊಡೋಕಿನಕಲ್ಲ, ಅದೇನೇ ಹೇಳಿದ್ದು ನಾನು.
ಆ ಅಕ್ಕಂಗೆ ಒಂದು ಬಿಸ್ನೆಸ್ಸು ಆಫರ್ ಕೊಡೋಣ ಅಂತಿದ್ದೆ, ಒಟ್ಟಿಗೆ ಎಲ್ಲ ಟೀ.
ಓ ಯಪ್ಪ,
ಏನು ಬಿಸ್ನೆಸ್ ಆಫರು ಗೊತ್ತಾ?
ಹೊಟ್ಟೆ ಬದ್ಲಾಯ್ತ ನಂಗೆ, ಭಾಷೆನೂ ಬದ್ಲಾಯ್ತೈತ್ ನಿಂದು.
ಇಲ್ಲ ಇಲ್ಲ, ಬಿಸ್ನೆಸ್ ಆಫರು ಏನು ಗೊತ್ತಾ,
ಓಹೋ, ಆಫರು.
ನಂದು 500 ರೂಪಾಯಿ ಇತ್ತಲ್ಲ, 400 ಚಿಲ್ಲರೆ, ಅವ್ರಿಗೆ ಒಟ್ಟಿಗೆ 40 ಟೀ, 40 ಟೀ ಒಟ್ಟಿಗೆ ತಗೊಂಡ್ಬಿಡ್ತೀನಿ, ಒಂಚೂರು ಕನ್ಸೆಷನ್ ಕೊಡು ಅಂತ ಹೇಳ್ಬಿಟ್ಟು ಆ ಪ್ಲಾಸ್ನ ಒಂದು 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 ಗಂಟೆ ಕೊಡು ಟೀ ವಾಪಸ್ ಅಂದ್ಬಿಟ್ಟು ಕೊಡ್ತೀನಿ ಅಂತ ಅಂದ್ಬಿಟ್ಟು 15 ರೂಪಾಯಿಗೆ ಬೇರೆ ಕಡೆ ಮಾರ್ಕೊಳ್ಳೋಣ ಅಂತ ಪ್ಲಾನಿಂಗ್ ಇತ್ತು.
ಅದೇ ನೀನು
ಆದರೆ ಅವಾಗ ಕೊಡ್ತಾ ಇಲ್ವೇ.
ಬಟ್ಟೆ ಬದಲಾಯಿಸ್ಕೊಂಡ್ ಮ್ಯಾಕೆ ಇವನು ತುಂಬಾ ತಾನೇ ಇಂಗ್ಲಿಷ್ ಮಾತಾಡ್ತವನೆ.
ಹುಡ್ಗ ಆಗಿದ್ರೆ ಕನ್ವಿನ್ಸ್ ಮಾಡಾಕ್ ಬಿಡ್ತಿದ್ದೆ.
ಆ
ಅಲ್ಲ ಇರು,
ಈಗ ಹುಡುಗ ಇರೋ ಕಡೆ ಕರ್ಕೊಂಡೋಯ್ತೀನಿ ಬಾ, ಈ ಕನ್ವಿನ್ಸ್ ಮಾಡುವ.
ಕನ್ವಿನ್ಸ್ ಅಲ್ಲ, ಹುಡುಗ ಆಗಿದ್ರೆ ಒಪ್ಪಿಸ್ಬಿಡ್ತಿದ್ದೆ. ಓಕೆನಾ?
ನೋಡಿದ್ರಾ ಇಂಗ್ಲೀಷ್ ಇಂಗ್ಲೀಷ್.
ಇಲ್ಲ ಇಲ್ಲ, ಮುತ್ತು ಅವಾಗವಾಗ ಅವನ್ ಒಂಥರ ಗೊತ್ತು.
ಹಾ, ಮುತ್ತುಗೆಲ್ಲ ಗೊತ್ತು.
ಹಾ ಬನ್ನಿ ಇನ್ನೊಂದ್ ಕಡೆ ಹೋಗ್ಬಿಟ್ಟು ಕೇಳುವ. ಏನೇ ಇದು? ಏ ಬಟ್ಟಾಕು ಏನು ಏನು ನಾಯಿ ಅಣ್ಣವ್ರೆ, ಎಷ್ಟು ಒಂದು ಟೀ?
ಇದೇನಿದಿಲ್ಲಿ?
ಇಲ್ಲ ಸರ್, ಸರ್ ಎಷ್ಟು ಸರ್ ಒಂದು ಟೀ?
12.
12? ಅಲ್ಲಿ ಎಲ್ಲ 10 ರೂಪಾಯಿ ಮಾರ್ತಾ ಇದ್ರು.
ಎಲ್ಲಿ?
ಎಲ್ಲ ಎಲ್ಲೋ ಒಬ್ಡಿ ಆಯಿತು. ಈಗ ಒಂದು ನನಗೆ 40 ಟೀ ಒಟ್ಟಿಗೆ ಬೇಕಲ್ಲ, 40 ಈಗ
40 ಟೀ. ಯಾವಾಗ? ಎಷ್ಟು ಗಂಟೆ? ಎಲ್ಲಿಗೆ?
ಈಗ ನನಗೆ ನಾ ಎತ್ಕೊಂಡೋಗ್ತೀನಿ ಅಂತ, ನನಗೆ 1 ಅವರ್ ಫ್ಲಾಸ್ಕ್ ಬೇಕು, ಎತ್ಕೊಯ್ತೀನಿ ನಾನು.
1 ಅವರ್.
ಹ್ಞೂ
ಒಂದು 10 ನಿಮಿಷ ಇರ್ತೀರ? ನಮ್ಮ ಮನೆಗೆ ಹೋಗ್ಯಾರ ನಮ್ಮ ಮಕ್ಕಳು ಕೇಳಿ.
ಕೇಳಿ ಹೇಳ್ತೀರಾ? ಒಂಚೂರು ಕೇಳ್ಬಿಟ್ಟು ಹೇಳಿ.
10 ನಿಮಿಷ ಬರ್ತಾರೆ, ಊಟಕ್ಕೆ ಹೋಗ್ಯಾರ, ಟೈಮ್ ಆಯ್ತು.
ಹ್ಞೂ ಸಿಗಂಗೈತೆ ಗಾಯ್ಸ್, ಸಿಗ್ತದೆ ಇಲ್ಲಿ.
ಈಗ ನಂಗೆ 40 ಕಾಪಿ ಬೇಕು.
ಅಲ್ಲ
ಇದೇ ಎತ್ಕೊಂಡು ಹೋಗ್ಬಿಡ್ತೀವಿ ನಾವು.
ಹಂಗೆ ಮಾತಾಡಿದ್ರೆ ಕಣಮೆ ಕೊಡೋದು, ಗತ್ತಾಗಿ ಮಾತಾಡ್ಬೇಕು ಅಂತ ನಿಂತಾನೆ ಮೇಲೆ ಸರ್ ಅಂತ ಮಾತಾಡ್ಬೇಕು ಅಂತ ನಿಂತಾನೆ ಹೇಳ್ಕೊಟ್ಟಿದ್ದು.
ಹೌದಾ? ಅದು ಒಸಿ ಇದು ಇರಬೇಕು ನಿಂಗೆ.
10 ನಿಮಿಷ ಬಿಟ್ಕೊ ಬನ್ನಿ ಅಂತ ಹೇಳೋರೆ, ಕೇಳವ ಇರು, ಏನಾಯ್ತದ ನೋಡೋಣ, ಜನ ತಗತಾ ತಗೊಳ್ಳೋದು ನೋಡೋಣ ಟೀನಾ.
ಕೇಳವ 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 ನಿನ್ನ ನನ್ನ ಮೊಕ್ವ ತಿಕ್ಕ ತರ ಮಾತಾಡ್ತಾನೆ ಅಲ್ಲಿ, ಲೋಫರ್ ತರ.
ಹಾ ಇಲ್ಲಿ ಹೇಳಿ ತೋರ್ಸು.
ಹೋಗ್ ಮುದೇವಿ, ಹೋಗ್ಬಿಡು ಆ ಅಮ್ಮನ್ ಜೊತೆಗೆ. ಪೊಲೀಸ್ ಸ್ಟೇಷನ್ಗೆ ಹೋಯ್ತಾ ಇದೀನಿ.
ಅಯ್ಯೋ ಯಾಕೆ
ಏನಕ್ಕೆ ಎಲ್ಲಾರನು ನೋಡ್ತಾ ಇದೀಯಾ ಅಲ್ವಾ ನೀನು? ನನ್ಗೆ ಹೋಯ್ತಾ ಇದೀನಿ.
ಅಂಥದ್ದೇನು ಮಾಡಿದೆ ಅಂತ ಅಂದ್ಬಿಟ್ಟು ಅವಾಗ ರೆಕಾರ್ಡ್ ಆಗಿಲ್ಲ.
ಏ ಮುಚ್ಲಾ.
ಅದು ಪೊಲೀಸ್ ಸ್ಟೇಷನ್ ಅಲ್ಲ, BBMP ಆಫೀಸ್ಗೆ ಬಮ್ಮಿ ಬಾ. ಪೊಲೀಸ್ ಸ್ಟೇಷನ್.
BBMP ಅಂದ್ರೆ ಅದೇ ಪೊಲೀಸ್ ಸ್ಟೇಷನ್ನೇ ಅದು.
ಅಯ್ಯೋ ಬಮ್ಮಿ
ನೋಡಿ ಇಲ್ಲಿ ಜೀಪ್ ನಿಂತಿಲ್ವಾ? ಏಯ್ ಬಿಡಲೇ.
ಬಮ್ಮಿ.
ನೀನು ಮದ್ವೆ ಮಾಡ್ಕೊಳ್ಳಿಲ್ವಲ್ಲ, ಮಾಡ್ಕತಾ ಇಲ್ಲ ನೋಡು.
ಹಾಂ
ಈ ತರ ನನ್ ನಿಟ್ಟಾಡ್ಸ್ತಾ ಇದೆಯಾ ನೋಡು ಬೀದಿ ಮೇಲೆ. ಅವಾಗೆ ನಂಗೆ ಅರ್ಥ ಆಯ್ತು, ಅರ್ಥ ಮಾಡ್ಕೋಬೇಕಾಗಿತ್ತು ನಾನು.
ಅಯ್ಯಯ್ಯಪ್ಪ,
ಹ್ಞೂ ನೀನ್ ಎಂತ ಲೋಪರ್ ಅಂತ.
ಏನಕ್ಕೆ ಮುಚ್ಕೊಂಡೆ ನೀನು ಸಡ್ ಸಡದಂಗೆ ಅವಾಗ ಹುಚ್ಚುಚ್ಚುತ್ತರ?
ಅಲ್ಲಿ ನೋಡ್ತಾ ಇದ್ದಲ್ಲ ಅದ್ ಯಾವ್ದೋ ಹುಡುಗಿನ ಕಣ್ಣು ಬಾಯಿ ಬಿಡ್ಕೊಂಡು.
ಏನೇ ನಿಂದು
ನೀನು ಕಂಡವ್ರನ್ನ ನೋಡ್ತಿದ್ರೆ ನಾನು ನಿನ್ನ ನೋಡ್ತಾ ಇರ್ತೀನಿ, ನೀನ್ ನೋಡ್ತೀಯಾ ಇಲ್ವಾ ಅಂತ. ಅದೇನ್ ಅಷ್ಟೊಂದು ಬರ್ಗೆಟ್ ಹೋಗ್ಬಿಟ್ಟಿದ್ಯಾ?
ಇದೇ ನೀನು
ಇಲ್ಲ ನಾನು ನೋಡ್ಕೊಂಡು ಮತ್ತೆ
ಬರ್ಗೆಟ್ಟಿರೋದಲ್ಲ. ಏನೇ ಬರ್ಗಿಟ್ ಬರ್ಗಿಟ್ ಅಂತಂತಿದ್ಯಾ ಯಪ್ಪ?
ಥೂ, ನೀನ್ ಎಲ್ಲಾರ್ ಗಂಡಸ್ರ ತರಾನೇ,
ಎಲ್ಲರಿಗೂ ಅನಿಸ್
ಎಲ್ಲಾ ಗಂಡಸ್ರ ತರಾನೇ.
ಅದು ನೀನ್ ತಪ್ಪು ತಿಳ್ಕೊಂತಿದ್ದೆ ಕಣೆ.
ನೀನ್ ನೋಡ್ಬೇಡ, ನೀನ್ ಬೇರೆಯವ್ರನ್ನ ನೋಡ್ಬೇಡ ಅಷ್ಟೇ.
ಅದು ಚಂದ ಐತೆ, ಸಾಲ್ದೇನೆ ಸಣ್ಣಕ್ಕಾಗಿರೋದು.
ಸಣ್ಣಕ್ ಆಗ್ಬಿಡ್ತೀನಿ ಹಂಗೆ.
ಸರಿ, ನಾನು ಮಾಡ್ತೀನಿ ತಗೋ. ಜಿಮ್ಮು ಜಿಮ್ಮು ಇದೆಲ್ಲ ನಮ್ಮ ಊರ್ನಾಗ ಇದ್ಬಿಟ್ಟಿದ್ರೆ ಹೆಂಗಿರೋದು ಗೊತ್ತಾ ಇವೆಲ್ಲ?
ಊರಾಳ್ ಮಾಡ್ಬಿಡ್ತಿದ್ದೆ.
ಹಾ, ಬಿಡ್ತು ಕಣೆ, ಈಗ ಹಿಗ್ಗಿಸ್ಕೊಬಿಡ್ತು ಕಾಲು.
ನೀನ್ ನನ್ಗೆ ಟೀಯಾಗೆ ಏನೋ ಹಾಕೊಟ್ಬಿಟ್ಟು ಆಮೇಲೆ ನನ್ ಮಲ್ಗೆ.
ಅಯ್ಯೋಯ್ಯೋ ಅಯ್ಯೋ, ಬೆಂಗಳೂರಿಗೆ ಕರ್ಕೊಂಬಂದಿದ್ದೀನಿ ಅಂತ ನಾನು. ಇನ್ನು 10 ನಿಮಿಷ ಆಗಿಲ್ವಾ? ಹೋಗಿಲ್ವಾ? ಅದ್ಯಾವುದೋ ಹುಚ್ಚ ನೋಡಿ ಏನು ಮಾಡ್ತದೆ.
ಏಯ್ ಕಿಸಿ ಬೇಡ, ಮಕ್ಕಳಲ್ಲಿ ಬೈದ್ ಬಿಡ್ತಾರ ಕಣೋ ತಿಕ್ಲು.
ಮುಂದೆ ಬಾ, ಹೋಗುವ, 10 ನಿಮಿಷ ಆಗದೆ.
ನಡಿ ಹೋಗೋಣ.